ಎಲ್ಲರಿಗೂ ನನ್ನ ನಮಸ್ಕಾರ. ನಾವು ಇವತ್ತು 6ನೇ ತರಗತಿಯ ಸಂಖ್ಯೆಗಳನ್ನು ತಿಳಿಯುವುದು ಅಧ್ಯಾಯ 1 ಅಭ್ಯಾಸ 1.1 ಬಿಡಿಸೋಣ. ಪ್ರಶ್ನೆ 1, ಬಿಟ್ಟಿರುವ ಸ್ಥಳಗಳನ್ನು ಭರ್ತಿ ಮಾಡಿ. ಇದರಲ್ಲಿ ಒಂದನೆಯ ಪ್ರಶ್ನೆ ಎ, 1 ಲಕ್ಷ is equal to dash 10,000. ಇಲ್ಲಿ 1 ಲಕ್ಷದಲ್ಲಿ ಎಷ್ಟು 10,000ಗಳಿವೆ ಎನ್ನುವುದನ್ನು ಇಲ್ಲಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಉತ್ತರ 10. ಇಲ್ಲಿ 1 ಲಕ್ಷದಲ್ಲಿ 10,000ಗಳು 10 ಇವೆ. Next, 1 million is equal to dash 100,000. ಇಲ್ಲಿ 1 ಮಿಲಿಯನ್ನಲ್ಲಿ ಎಷ್ಟು 100,000ಗಳಿವೆ? ಇಲ್ಲಿ 10 100,000ಗಳಿವೆ. ನೆಕ್ಸ್ಟ್, 1 ಕೋಟಿ is equal to dash 10 lakh. ಅಂದರೆ ಇಲ್ಲಿ 1 ಕೋಟಿಯಲ್ಲಿ ಎಷ್ಟು 10 ಲಕ್ಷಗಳಿವೆ? 10 10 ಲಕ್ಷಗಳಿವೆ. ನೆಕ್ಸ್ಟ್, 1 ಕೋಟಿ is equal to dash million. ಇಲ್ಲಿ 1 ಕೋಟಿಯಲ್ಲಿ ಎಷ್ಟು ಮಿಲಿಯನ್ಗಳಿವೆ ಎಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಇಲ್ಲಿ 10 ಮಿಲಿಯನ್ಗಳಿವೆ. Next, 1 million is equal to dash lakh. 1 ಮಿಲಿಯನ್ನಲ್ಲಿ ಎಷ್ಟು ಲಕ್ಷಗಳಿವೆ? ಉತ್ತರ 10 ಲಕ್ಷಗಳಿವೆ. ಪ್ರಶ್ನೆ 2, ಸಂಖ್ಯೆಗಳನ್ನು ಬರೆದು ಸರಿಯಾಗಿ ಅಲ್ಪವಿರಾಮಗಳನ್ನು ಹಾಕಿ. ಇದರಲ್ಲಿ ಎ, 73,75,307. ಈಗ ನಾವು ಇಲ್ಲಿ ಬರೆಯೋಣ ಉತ್ತರ. 73,75,307. ಇಲ್ಲಿ ನಾವು ಅಲ್ಪವಿರಾಮವನ್ನು ಹಾಕೋಣ. ಬಿಡಿ 10 100, ಇಲ್ಲಿ ಒಂದು ಅಲ್ಪವಿರಾಮ ಬರುತ್ತದೆ. ನೆಕ್ಸ್ಟ್, ಇದರ ನಂತರ ಎರಡೆರಡು ಸ್ಥಾನಗಳು ಬಿಟ್ಟು ಅಲ್ಪವಿರಾಮವನ್ನು ನಾವು ಹಾಕಬೇಕು. ಬಿಡಿ 10 100, ಇಲ್ಲಿ ಒಂದು ಅಲ್ಪವಿರಾಮ, ಸಾವಿರ 10,000, ಇಲ್ಲಿ ಒಂದು ಅಲ್ಪವಿರಾಮ. 73,75,307. ನೆಕ್ಸ್ಟ್, 9 ಕೋಟಿ 5 ಲಕ್ಷದ 41. ಇಲ್ಲಿ ನಾವು ಬರೆಯೋಣ 9 ಕೋಟಿ 5 ಲಕ್ಷದ 41. ಇಲ್ಲಿ ನಾವು ಮೊದಲು ಮೂರು ಸ್ಥಾನಗಳನ್ನು ಬಿಟ್ಟು ಅಲ್ಪವಿರಾಮವನ್ನು ಹಾಕೋಣ. ಬಿಡಿ 10 100. ಇದರ ನಂತರ ನಾವು ಎರಡೆರಡು ಸ್ಥಾನಗಳನ್ನು ಬಿಟ್ಟು ಅಲ್ಪವಿರಾಮವನ್ನು ಹಾಕಬೇಕು. ಇಲ್ಲಿ ಒಂದು ಅಲ್ಪವಿರಾಮ, ಇಲ್ಲಿ ಒಂದು ಅಲ್ಪವಿರಾಮ. ಈಗ ಇದನ್ನು ನಾವು ಓದೋಣ. 9 ಕೋಟಿ 5 ಲಕ್ಷದ 41.
ನೆಕ್ಸ್ಟ್ ಸಿ 7,52,21,302. ಈಗ ಇದನ್ನು ನಾವು ಸಂಖ್ಯೆಗಳಲ್ಲಿ ಬರೆಯೋಣ. ಇಲ್ಲಿ ನಾವು ಸಂಖ್ಯೆಯಲ್ಲಿ ಬರೆದಿದ್ದೇವೆ. ಈಗ ಇದನ್ನು ನಾವು ಅಲ್ಪವಿರಾಮವನ್ನು ಹಾಕೋಣ. ಬಿಡಿ 10 100, ಇಲ್ಲಿ ಒಂದು ಅಲ್ಪವಿರಾಮ. ನೆಕ್ಸ್ಟ್ ನಾವು ಎರಡೆರಡು ಸ್ಥಾನಗಳನ್ನು ಬಿಟ್ಟು ಅಲ್ಪವಿರಾಮವನ್ನು ಹಾಕಬೇಕು. ಈಗ ಇದನ್ನು ನಾವು ಓದೋಣ. 7,52,21,302. ನೆಕ್ಸ್ಟ್ ಡಿ 58,423,202. ಇದನ್ನು ನಾವು ಮೊದಲು ಸಂಖ್ಯೆಗಳಲ್ಲಿ ಬರೆಯೋಣ. ಇಲ್ಲಿ ನಾವು ಅಲ್ಪವಿರಾಮವನ್ನು ಹಾಕೋಣ. ಇಲ್ಲಿ ನಾವು ಮೂರು ಮೂರು ಸ್ಥಾನಗಳನ್ನು ಬಿಟ್ಟು ಅಲ್ಪವಿರಾಮವನ್ನು ಹಾಕಬೇಕು, ಏಕೆಂದರೆ ಇದು ಅಂತಾರಾಷ್ಟ್ರೀಯ ಸಂಖ್ಯಾ ಪದ್ಧತಿ ಇದೆ. ಹಾಗಾಗಿ ಇದನ್ನು ನಾವು ಮೂರು ಸ್ಥಾನಗಳನ್ನು ಬಿಟ್ಟು ಅಲ್ಪವಿರಾಮವನ್ನು ಹಾಕೋಣ. ಈಗ ಇದನ್ನು ನಾವು ಓದೋಣ. 58,423,202. ನೆಕ್ಸ್ಟ್ 23,30,010. ಇದನ್ನು ನಾವು ಸಂಖ್ಯೆಯಲ್ಲಿ ಬರೆಯೋಣ. ಈಗ ಇದನ್ನು ನಾವು ಅಲ್ಪವಿರಾಮವನ್ನು ಹಾಕೋಣ. ಮೊದಲು ಮೂರು ಸ್ಥಾನಗಳನ್ನು ಬಿಟ್ಟು ನಂತರ ಎರಡು ಸ್ಥಾನ ಬಿಟ್ಟು. 23,30,010. ಪ್ರಶ್ನೆ 3, ಭಾರತೀಯ ಪದ್ಧತಿಯಲ್ಲಿ ಸರಿಯಾಗಿ ಅಲ್ಪವಿರಾಮ ಹಾಕಿ ಸಂಖ್ಯೆಯ ಹೆಸರನ್ನು ಬರೆಯಿರಿ. ಈಗ ನಾವು ಇಲ್ಲಿ ಮೊದಲು ಮೂರು ಸಂಖ್ಯೆಯ ನಂತರ ಅಲ್ಪವಿರಾಮವನ್ನು ಹಾಕೋಣ. ನೆಕ್ಸ್ಟ್ ಇದರ ನಂತರ ನಾವು ಎರಡೆರಡು ಸ್ಥಾನವನ್ನು ಬಿಟ್ಟು ಅಲ್ಪವಿರಾಮವನ್ನು ಹಾಕೋಣ. ಈಗ ಇದನ್ನು ನಾವು ಓದೋಣ. 8,75,95,762 ಪದಗಳಲ್ಲಿ ಬರೆಯೋಣ. 8 ಕೋಟಿ 75 ಲಕ್ಷದ 95,000 762. 8,75,95,762. ನೆಕ್ಸ್ಟ್ ಈಗ ಈ ಸಂಖ್ಯೆಯಲ್ಲಿ ನಾವು ಅಲ್ಪವಿರಾಮಗಳನ್ನು ಹಾಕೋಣ. ಇಲ್ಲಿ ಮೊದಲು ಬಿಡಿ 10 100, ಇಲ್ಲಿ ಅಲ್ಪವಿರಾಮ. ಇದರ ನಂತರ ಎರಡು ಸ್ಥಾನವನ್ನು ಬಿಟ್ಟು ನಾವು ಅಲ್ಪವಿರಾಮವನ್ನು ಹಾಕೋಣ. ಈಗ ಇದನ್ನು ನಾವು ಪದಗಳಲ್ಲಿ ಬರೆಯೋಣ. 85,46,283. ನೆಕ್ಸ್ಟ್ ಸಿ. ಈಗ ಈ ಸಂಖ್ಯೆಗಳಲ್ಲಿ ನಾವು ಅಲ್ಪವಿರಾಮವನ್ನು ಹಾಕೋಣ. ಮೊದಲು ಬಿಡಿ 10 100, 100ರ ನಂತರ ನೆಕ್ಸ್ಟ್ ಎರಡೆರಡು ಸ್ಥಾನಗಳನ್ನು ಬಿಟ್ಟು ನಾವು ಅಲ್ಪವಿರಾಮವನ್ನು ಹಾಕೋಣ. ಬಿಡಿ 10 100 ಸಾವಿರ 10,000 ಲಕ್ಷ 10 ಲಕ್ಷ ಕೋಟಿ. 9 ಕೋಟಿ 99 ಲಕ್ಷದ 46. ನೆಕ್ಸ್ಟ್ ಡಿ, ನಾವು ಈ ಸಂಖ್ಯೆಗಳಲ್ಲಿ ಅಲ್ಪವಿರಾಮವನ್ನು ಹಾಕೋಣ. ಭಾರತೀಯ ಪದ್ಧತಿಯಲ್ಲಿ ಅಲ್ಪವಿರಾಮವನ್ನು ನಾವು ಹಾಕುವಾಗ ಮೊದಲು ಮೂರು ಸ್ಥಾನವನ್ನು ಬಿಟ್ಟು ಹಾಗೂ ನಂತರ ಎರಡೆರಡು ಸ್ಥಾನಗಳನ್ನು ಬಿಟ್ಟು ನಾವು ಅಲ್ಪವಿರಾಮವನ್ನು ಹಾಕಬೇಕು. ಬಿಡಿ 10 100, ಇಲ್ಲಿ ಒಂದು ಅಲ್ಪವಿರಾಮ ಬರುತ್ತದೆ. ಈ ಮೂರು ಸ್ಥಾನಗಳನ್ನು ಬಿಟ್ಟು ನಾವು ಅಲ್ಪವಿರಾಮವನ್ನು ಹಾಕಿದಾಗ ಉಳಿದ ಸಂಖ್ಯೆಗಳನ್ನು ನಾವು ಎರಡೆರಡು ಸ್ಥಾನಗಳನ್ನು ಬಿಟ್ಟು ಅಲ್ಪವಿರಾಮವನ್ನು ಭಾರತೀಯ ಪದ್ಧತಿಯಲ್ಲಿ ಹಾಕಬೇಕು. ಈಗ ಇದನ್ನು ನಾವು ಓದೋಣ. ಬಿಡಿ 10 100 ಸಾವಿರ 10,000 ಲಕ್ಷ 10 ಲಕ್ಷ ಕೋಟಿ. 9,84,32,701. 9 ಕೋಟಿ 84 ಲಕ್ಷದ 32,000 701. ಪ್ರಶ್ನೆ 4. ಅಂತಾರಾಷ್ಟ್ರೀಯ ಸಂಖ್ಯಾ ಪದ್ಧತಿಯಲ್ಲಿ ಸಂಖ್ಯೆಗಳ ಹೆಸರುಗಳನ್ನು ಬರೆದು ಸೂಕ್ತ ಸ್ಥಾನದಲ್ಲಿ ಅಲ್ಪವಿರಾಮಗಳನ್ನು ಬಳಸಿ. ಎ ಇಲ್ಲಿ ಒಂದು ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಈಗ ಇದನ್ನು ನಾವು ಅಂತಾರಾಷ್ಟ್ರೀಯ ಸಂಖ್ಯಾ ಪದ್ಧತಿಯಲ್ಲಿ ಅಲ್ಪವಿರಾಮವನ್ನು ಸೂಕ್ತ ಸ್ಥಾನದಲ್ಲಿ ಹಾಕೋಣ. ನಾವು ಇದರ ಮೊದಲು ಭಾರತೀಯ ಪದ್ಧತಿಯಲ್ಲಿ ಅಲ್ಪವಿರಾಮಗಳನ್ನು ಮೊದಲು 3 ಸ್ಥಾನವನ್ನು ಬಿಟ್ಟು ನಂತರ ಎರಡೆರಡು ಸ್ಥಾನಗಳನ್ನು ಬಿಟ್ಟು ಅಲ್ಪವಿರಾಮವನ್ನು ಹಾಕಿದ್ದೀವಿ. ಈಗ ಅಂತಾರಾಷ್ಟ್ರೀಯ ಸಂಖ್ಯಾ ಪದ್ಧತಿಯಲ್ಲಿ ನಾವು ಮೂರು ಮೂರು ಸ್ಥಾನಗಳನ್ನು ಬಿಟ್ಟು ಅಲ್ಪವಿರಾಮವನ್ನು ಹಾಕಬೇಕು. ಈಗ ಇದನ್ನು ಓದುವುದು 78,921,092. ಈಗ ಇದನ್ನು ನಾವು ಪದಗಳಲ್ಲಿ ಬರೆಯೋಣ. 78,921,092. ನೆಕ್ಸ್ಟ್ ಬಿ, ಇಲ್ಲಿ ನಾವು ಮೂರು ಮೂರು ಸಂಖ್ಯೆಗಳನ್ನು ಬಿಟ್ಟು ಅಲ್ಪವಿರಾಮವನ್ನು ಹಾಕೋಣ. ಬಿಡಿ 10 100 ಇಲ್ಲಿ. ನೆಕ್ಸ್ಟ್ 1 2 3 ಈ ಮೂರು ಸ್ಥಾನಗಳನ್ನು ಬಿಟ್ಟು ಇಲ್ಲಿ ಅಲ್ಪವಿರಾಮವನ್ನು ನಾವು ಹಾಕೋಣ. ಈಗ ಇದನ್ನು ಓದುವುದು 7,452,283. ಈಗ ಇದನ್ನು ನಾವು ಪದಗಳಲ್ಲಿ ಬರೆಯೋಣ. 7,452,283. ನೆಕ್ಸ್ಟ್ ಸಿ, ಇಲ್ಲಿ ನಾವು ಮೂರು ಮೂರು ಸ್ಥಾನಗಳನ್ನು ಬಿಟ್ಟು ಅಲ್ಪವಿರಾಮವನ್ನು ಹಾಕೋಣ. ಈಗ ಇದನ್ನು ನಾವು ಓದೋಣ. 99,985,102. ಈಗ ಇದನ್ನು ನಾವು ಪದಗಳಲ್ಲಿ ಬರೆಯೋಣ. 99 million 985,000 102. ನೆಕ್ಸ್ಟ್ ಡಿ, ಇಲ್ಲಿ ನಾವು ಮೂರು ಮೂರು ಸ್ಥಾನಗಳನ್ನು ಬಿಟ್ಟು ಅಲ್ಪವಿರಾಮವನ್ನು ಹಾಕೋಣ. 48,049,831. 48,049,831. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಹಾಗೂ ಶೇರ್ ಮಾಡಿ ಹಾಗೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ.